ಫ್ಯಾನ್ಸ್ ನ ಕಂಡು ವಿರಾಟ್ ಕೊಹ್ಲಿ ಕೂಡ ಫುಲ್ ಖುಷಿಯಾಗಿದ್ದಾರೆ, ಕೈ ಬೀಸ್ತಿದ್ದಾರೆ ಅಭಿಮಾನಿಗಳತ್ತ. ಇಂತಹ ಅಭಿಮಾನಿಗಳು ಬೇರೆ ಯಾವ ಟೀಮ್ನಲ್ಲೂ ಕೂಡ ನೋಡೋದಿಕ್ಕೆ ಸಾಧ್ಯನೇ ಇಲ್ಲ. ಬೇರೆ ತಂಡ ನಾಲ್ಕೈದು ಬಾರಿ ಟ್ರೋಫಿ ಗೆದ್ದಿರ್ಬೋದು, ಆದ್ರೆ ಆರ್ ಸಿ ಬಿ ಚೊಚ್ಚಲ ಬಾರಿನೇ ಟ್ರೋಫಿ ಗೆದ್ದಿರ್ಬೋದು, ಟ್ರೋಫಿಗೆ ಮುತ್ತಿಟ್ಟಿರ್ಬೋದು. ಆದರೆ ಇದು ಎಷ್ಟೇ ಸಲ ಟ್ರೋಫಿ ಪಡೆದ್ರೂ ಕೂಡ ಈ ಕ್ಷಣ, ಈ ಸಂಭ್ರಮ, ಈ ಸಂತೋಷ ಬೇರೆಲ್ಲೂ ಕೂಡ ಸಾಧ್ಯ ಇಲ್ಲ. ಟ್ರೋಫಿ ಹಿಡಿದು ಅಭಿಮಾನಿಗಳತ್ತ ಕೈ ಬೀಸ್ತಾ ಇದ್ದಾರೆ, ಅಭಿಮಾನಿಗಳಿಗೆ ಟ್ರೋಫಿಯನ್ನ ತೋರಿಸ್ತಾ ಇದ್ದಾರೆ. ಕಾರಣ, ಹದಿನೆಂಟು ವರ್ಷಗಳ ಕನಸಿದು. ಆ ಕನಸು ಈಗ ನನಸಾಗಿದೆ ಕೇವಲ ನಿಮ್ಮಿಂದ ಅಂತ. ಬಸ್ನ ಮುಂದೆ ಅಭಿಮಾನಿಗಳು ಕೂಡ ಓಡ್ತಾ ಇದ್ದಾರೆ. ಕಿಕ್ಕಿರಿದು ಜನ ಸೇರಿರುವಂತಹ ದೃಶ್ಯ ವಿಧಾನಸೌಧದ ಮುಂಭಾಗದಲ್ಲಿ. ಯಾವಾಗಪ್ಪ ಆಟಗಾರರು ಬರ್ತಾರೆ, ಯಾವಾಗ ನಾವು ಅವರನ್ನ ನೋಡ್ತೀವಿ, ಯಾವಾಗ ಕಿರಿಚ್ತೀವಿ, ವಿರಾಟ್ ಕೊಹ್ಲಿಯನ್ನ ಕಣ್ತುಂಬಿಸ್ಕೊಳ್ತೀವಿ ಅಂತ ಎಲ್ರೂ ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಫ್ಯಾನ್ಸ್ಗೆ ನಿನ್ನೆ ರಾತ್ರಿಯಿಂದಲೂ ಕೂಡ ಹಬ್ಬ. ಯುಗಾದಿ, ದೀಪಾವಳಿ, ದಸರಾ ಎಲ್ಲ ಹಬ್ಬವೂ ಕೂಡ ನಿನ್ನೆನೆ ಆ ರೀತಿ ಸೆಲೆಬ್ರೇಟ್ ಆಗ್ತಾ ಇದೆ. ವರ್ಲ್ಡ್ ಕಪ್ ಗೆದ್ದಂತಹ ಸಂಭ್ರಮ ಪ್ರತಿಯೊಬ್ಬರಲ್ಲೂ ಕೂಡ. ಹೆಚ್ ಎಲ್ ವಿಮಾ ಏರ್ಪೋರ್ಟ್ನಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನ ಕಡೆಗೆ ಹೋಗ್ತಾ ಇದ್ದಂತಹ ಸಂದರ್ಭದ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಎರಡು ಬಸ್ನಲ್ಲಿ ಆಟಗಾರರು ಬರ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಮುಂದೆನೆ ನಿಂತಿದ್ದಾರೆ. ಬಸ್ನ ಮುಂಭಾಗದಲ್ಲಿಯೇ ನಿಂತು ಅಭಿಮಾನಿಗಳತ್ತ ಕೈ ಬೀಸ್ತಿದ್ದಾರೆ. ಟ್ರೋಫಿಯನ್ನ ಎತ್ತಿ ತೋರಿಸ್ತಾ ಇದ್ದಾರೆ, ಅಭಿಮಾನಿಗಳಿಗೆ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಆಟಗಾರರು ಎಣಿಸಿಕೊಳ್ಳದಂತಹ ಕ್ಷಣ ಇದು. ಅಭಿಮಾನಿಗಳು ಇಷ್ಟೊಂದು ಅವರನ್ನ ಆರಾಧಿಸ್ತಾರೆ ಅನ್ನೋದು ದೃಶ್ಯಗಳು ಸಾರ್ತಾ ಇದೆ. ವಿಜುವಲ್ ಟ್ರೀಟ್ ಇದು. ವಿಧಾನಸೌಧದ ಬಳಿ ಫ್ಯಾನ್ಸ್ ಕಿಕ್ಕಿರಿದು ನೆರೆದಿದ್ದಾರೆ. ಪೊಲೀಸರಿಗೆ ದೊಡ್ಡ ಚಾಲೆಂಜ್ ಇದು. ಫ್ಯಾನ್ಸ್ ಅನ್ನ ನಿಯಂತ್ರಣ ಮಾಡಬೇಕು. ಇನ್ನು ಆಟಗಾರರು ಬಂದಿಲ್ಲ, ಬಂದ ತಕ್ಷಣ ಬೇರೆನೆ ಅಲ್ಲಿಯ ಸಿಚುವೇಶನ್ ಹೇಗಿರುತ್ತೆ, ಅದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದೇ ದೊಡ್ಡ ಸವಾಲು. ಹಾಗಾಗಿನೇ victory parade ಅನ್ನ ಕ್ಯಾನ್ಸಲ್ ಮಾಡಲಾಯ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.